Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಅನಾವರಣಗೊಂಡ ವಿದ್ಯಾರ್ಥಿನಿಯರ ಪ್ರತಿಭೆ, ಹೊಸ ಆವಿಷ್ಕಾರಗಳ ಬಗ್ಗೆ ಬೆಳಕು ಚೆಲ್ಲಿದ ವಸ್ತು ಪ್ರದರ್ಶನ. ಚಿಂತಾಮಣಿ ನಗರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಎನ್ಎಸ್ಕ್ಯೂಎಫ್ ಅಡಿಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿಯರು ಬಹಳ ಆಸಕ್ತಿಯಿಂದ ಪಾಲ್ಗೊಂಡು ವಿಜ್ಞಾನ, ಆಧುನಿಕ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂತಹ ಮಾದರಿಗಳನ್ನು ಸಿದ್ಧಪಡಿಸಿ ಪ್ರದರ್ಶನದಲ್ಲಿ ಇಟ್ಟು ಅವುಗಳಿಂದ ಆಗುವ ಉಪಯೋಗಗಳ ಬಗ್ಗೆ ಮನಮುಟ್ಟುವಂತೆ ವಿವರಿಸಿದರು. ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನ ಉಪನ್ಯಾಸಕರಾದ ಅನಿಲ್ ಕುಮಾರ್, ಶಾಲೆಯ ಹಳೆಯ ವಿದ್ಯಾರ್ಥಿನಿ ಹಾಗೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಶ್ರೀಮತಿ ಶ್ರೀ ಅನುಷಾ, ಶಾಲೆಯ ಉಪ ಪ್ರಾಂಶುಪಾಲರಾದ ಶ್ರೀಯುತ ಸುಭಾಷ್ ಚಂದ್ರ ಬೋಸ್, ಶಿಕ್ಷಕರಾದ ಕೆಎಂ ಗೋವಿಂದ್, ಸೌಭಾಗ್ಯಮ್ಮ, ಭಾಸ್ಕರ ಗೌಡ, ಉಪನ್ಯಾಸಕರಾದ ರವಿ, ಜಾನಪದ ಕಲಾವಿದರಾದ ಜಿ ಮುನಿರೆಡ್ಡಿ ಹಾಗೂ ಇತರೆ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
Good afternoon, everyone. My name is Nikita K. I am from 10th section and I am from GGHS Chintamani. So this is the model of smart home appliances which is based on internet. Without internet we can't do anything. So ಇದರಲ್ಲಿ ಏನಿದೆ ಅಂತಂದರೆ robot. Robot, it helps to clean, ಫ್ಲೋರ್ನ clean ಮಾಡುತ್ತೆ. ಆಮೇಲೆ ಇದು ಬಯೋಮೆಟ್ರಿಕ್. ಸೊ ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ರೆ ನಾವು ಮನೇಲಿ ಯೂಸ್ ಮಾಡ್ತೀವಿ, ಆರ್ ಎಲ್ಸ್ ಆಫೀಸಲ್ಲಿ ಯೂಸ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ನಮ್ಮ ಫಿಂಗರ್ ಪ್ರಿಂಟ್ ಆಗಿರಲಿ ಆ್ಯಂಡ್ then ನಮ್ಮ ಫೋಟೋ ಸ್ಕ್ಯಾನ್ ಆಗಿರಲಿ. ಸೊ ಯಾರೇ ಬಂದರೆ ಅದನ್ನ ಓಪನ್ ಮಾಡೋಕ್ಕಾಗಲ್ಲ. ಈಗ ನಮ್ಮ ಇಲ್ಲಿ ರಿಜಿಸ್ಟ್ರೇಷನ್ ಆಗಿರಬೇಕು ಅಂತಂದರೆ ಆಮೇಲೆ ಇಲ್ಲಿ ಇದು ವಾಯ್ಸ್ ಕಮಾಂಡ್ ಅಂತೀವಿ. ಇದನ್ನ ನಾವು ಯಾರಾದರೂ ಏನಾದರೂ ಮಾತಾಡಿ ಹೇಳಿದಾಗ ಅದು ಅಲ್ಲಿ ಕನೆಕ್ಟ್ ಆಗಿರುತ್ತೆ. ಸೊ ಆಮೇಲೆ ಇದು watch, ಇದು smart watch. And then ಇದ್ರ ಟಾಪಿಕ್ ಏನು ಅಂತಂದ್ರೆ ನಾವು ಏನೇ ಮಾಡಬೇಕು ಅಂತಂದ್ರೆ without internet can't do anything. So internet is very important. So ಅದಕ್ಕೆ ನಾವು ಸ್ಮಾರ್ಟ್ ಹೋಮ್ ಅಪ್ಲಯನ್ಸ್ ಅಂತ ಕರಿತೀವಿ. Thank you.
Nail extension. ಇದು ಕಂಪ್ಲೀಟ್ ಆಗಿ ನೈಲ್ ಎಕ್ಸ್ಟೆನ್ಷನ್ ಇದೆ. ಇದು ನೈಲ್ ಪಾಲಿಶ್, ಇದು ಥ್ರೆಡ್ಡಿಂಗ್, ಇದು ವ್ಯಾಕ್ಸಿಂಗ್, ಇದು ನೈಲ್ ಪಾಲಿಶ್ ಮಾಡೋದಕ್ಕೆ, ಇದು ನೈಲ್ ಪಾಲಿಶ್ ಡಿಸೈನು.
ನನ್ನ ಹೆಸರು ವಂದಿತಾ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ನೈಲ್ ಎಕ್ಸ್ಟೆನ್ಷನ್ ಸೆಕ್ಷನ್. ಇದು ರಿಸೆಪ್ಷನ್ ಏರಿಯಾ. ಫಸ್ಟ್ ಕ್ಲೈಂಟು ನಮ್ಮ ಆನ್ಲೈನಿಂದ ಎಲ್ಲ ಬುಕ್ ಮಾಡ್ಕೊಬೋದು, ಇಲ್ಲಿಗೆ ಬಂದು ಮಾಡ್ಕೊಬೋದು. ಇಲ್ಲಿ ಮೆನಿಕ್ಯೂರು, ಇಲ್ಲಿ ಪೆಡಿಕ್ಯೂರು, ಇಲ್ಲಿ ನೈಲ್ ಆರ್ಟ್ ಸೆಕ್ಷನ್. ಇಲ್ಲಿ ಕಂಪ್ಲೀಟ್ ನೈಲ್ ಆರ್ಟ್ ಸೆಕ್ಷನ್ಸ್. ನಮಗೆ ಯಾವ ನೈಲ್ ಪಾಲಿಶ್ ಬೇಕು ಅಂತ ನಾವು ಚೂಸ್ ಮಾಡ್ಕೊಳ್ಳೋದು. ಮತ್ತು ಇಲ್ಲಿ ನೈಲ್ಸ್ ನಮಗೆ ಯಾವ ಶೇಪ್ ಬೇಕು ಅಂತ, ಇಲ್ಲಿ ನೈಲ್ಸ್ ನಮಗೆ ಯಾವ್ದು ಬೇಕು ಅಂತ ಚೂಸ್ ಮಾಡ್ಕೊಳ್ಳೋದು. ಇಲ್ಲಿ ಡಿಸೈನ್ಸ್ ಮಾಡೋದು. ಇದು ನೈಲ್ ಆರ್ಟ್ ಸೆಕ್ಷನ್. ಇದು ಇದು ಯಾವ್ದು ಬೇಕು ಅಂದ್ರೆ ನಾವು ಅದನ್ನ ಮಾಡ್ತೀವಿ ಸರ್. ಕಾಸ್ಟು 500ರಿಂದ 1000 ತಗೊಬೋದು, 2000 ತಗೊಬೋದು ಸರ್. ಇದನ್ನ ಇಲ್ಲಿ ಮೆನಿಕ್ಯೂರು ಪೆಡಿಕ್ಯೂರು ಮಾಡ್ತಾರೆ ಸರ್.
10ನೇ ಸಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಇದು ದುಗ್ಧರಸ ವ್ಯವಸ್ಥೆ. ದುಗ್ಧರಸ ಇಲ್ಲದಿದ್ದರೆ ಮನುಷ್ಯನು ಬದುಕುವುದಿಲ್ಲ, ಮರಣ ಹೊಂದುತ್ತಾನೆ. ಇದರಲ್ಲಿ ಮುಖ್ಯವಾದ 7 ಭಾಗಗಳಿವೆ. ಅದರಲ್ಲಿ ಮೊದಲನೆಯದು ಗಲಗ್ರಂಥಿಗಳು, ಸಬ್ಕ್ಲಾವಿಯನ್ ಅಭಿಧಮನಿ, ಗರ್ಭಕಂಠದ ದುಗ್ಧರಸ ಗ್ರಂಥಿಗಳು, ಥೈಮಸ್, ಹೃದಯ, ಥೊರಾಸಿಕ್ ಡಕ್ಟ್, ಗುಲ್ಮ. ಈ ಗ್ರಂಥಿಗಳು ದುರ್ಗರಸ ವ್ಯವಸ್ಥೆಯಲ್ಲಿ ಮುಖ್ಯವಾಗಿದೆ.
ಮತ್ತೆ ಹ್ಯೂಮನ್ಸ್ ಅಲ್ಲಿ ಮಾತ್ರ ಪ್ರೆಸೆಂಟ್ ಇರುತ್ತೆ. ಈ ಅನಿಮಲ್ ಸೆಲ್ ಅನ್ನ ಡಿಸ್ಕವರ್ ಮಾಡಿದ್ದು ರಾಬರ್ಟ್ ಹುಕ್ ಎಂಬುವರು ಇನ್ 1667. ಈ ಅನಿಮಲ್ ಸೆಲ್ಗೆ ಹೆಡ್ ಯಾವ್ದಾಗಿರುತ್ತೆ ಅಂದ್ರೆ ನ್ಯೂಕ್ಲಿಯಸ್ ಎಂಬುದು ಈ ಅನಿಮಲ್ ಸೆಲ್ನ ಒಂದು ಹೆಡ್ ಆಗಿರುತ್ತೆ. ಈ ನ್ಯೂಕ್ಲಿಯಸ್ ಅಲ್ಲಿ ಮತ್ತೆ
This is a circumference. The distance around a circle is called circumference. Radius. Radius is a fixed point is called radius. Diameter is a line segment which crosses a center is called diameter. Center point. The center point, fixed point is fixed distance is called center. Chord. Chord is a segment that is called chord.
This is firewall was introduced by Geoff Mumford in the year of 2002, added to India. This is projector. It is introduced by Luther brothers Agastya and Denzil. It came to 1985, and this firewall was
The firewall was network security system. The firewall helps to share the data to one computer to another computer. If the firewall was doesn't have, the data was insecure. If the firewall was not present in the computer, the computer may be hacked. Through the firewall, the firewall controls the many traffic data to the computer.
Good evening everyone. I am from Government Girls High School, Chintamani, from Information Technology Department. My name is Keerthana and my friend name is Manasa, and these are my teammates Nikita, Deepika, Preeti, Nandini. Our model is about database management system. These are the electrical devices, laptop, computer, mobile, and this one is the database. All the data in these devices are stored in this database. This data in this database is stored in the servers. These servers are under the cloud. The cloud have different platforms for gaming, education, and banks also have separate platforms for their own. And whenever we want the data, we can access from these servers. And this database management system is invented by E.F. Codd. Thank you very much.
And Mom here. This is model is based on CPU breakdowns. CPU breakdowns means CPU process, central process unit, how it works. First, when we type something in the keyboard, it did not take directly to the computer. First, it going to process in the CPU. How the CPU works? First, it starts from the disk memory. It is the secondary memory, and then send it to main RAM memory. The main RAM memory gives the instruction to the program, and the program will give instruction to the CPU processor. CPU processor have two units, ALU and CU. ALU means arithmetic logic unit and CU means central unit. ALU instruction gives to the mathematical operations and CU manages the decoding the information, and it sent to the computer to the like A alphabets or mathematical problems. Thank you.
ಭವ, ಆಚಾರ್ಯ ಇಲ್ಲಾಂದ್ರೆ ಗುರುದೇವೋಭವ ಅಂತಾರೆ. ಇವ್ರ ಮೂರು ಜನ ಮಾತ್ರ ದೇವರ ಸಮಾನ ಅಂತಾರೆ. ಯಾಕೆ ಅಂದ್ರೆ ಇವ್ರ ಮೂರು ಜನ ಮಾತ್ರ ಯಾವುದೇ ಸ್ವಾರ್ಥ ಇಲ್ದಿರ, ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ದಿರ ನಿಮ್ಗೆಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಅವ್ರ ಋಣನ ನೀವು ಯಾವತ್ತೂ ತೀರ್ಸ್ಕೊಳಕ್ಕಾಗೋದಿಲ್ಲ, ಅದಂತೂ ಸತ್ಯ. ನನ್ನ ಹೆಸರು ಅನುಷಾ ಅಂತ. ನಾನು ಇದೇ ಸ್ಕೂಲಲ್ಲಿ ಓದಿದ್ದೆ. 2004 passed out, 10th standard ಮುಗಿಸಿದ್ದು. ನಾನು ಇಲ್ಲಿ 8th, 9th, 10th ಓದ್ಬಿಟ್ಟು ಮತ್ತೆ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಡಿಪ್ಲೊಮೊ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಮಾಡಿದೆ. ಅದಾದಮೇಲೆ engineering Bangalore Institute of Technology ಅಂತ ಕರ್ನಾಟಕದಲ್ಲಿ ಟಾಪ್ 3 ಇದೆ ಅದು ನಾನು ಓದೋವಾಗ. ಇವಾಗ ಟಾಪ್ 5 ಒಳಗೆ ಇರುತ್ತೆ ಅದು. ಸೊ ಅಂಥ ಕಾಲೇಜಲ್ಲಿ ನನಗೆ CETಯಲ್ಲಿ ಫ್ರೀ ಸೀಟೇ ಸಿಕ್ತು. ನಾನು ಇಂಜಿನಿಯರಿಂಗ್ ಇನ್ ಕಂಪ್ಯೂಟರ್ ಸೈನ್ಸ್ ಮಾಡಿದೆ. ಅದಾದಮೇಲೆ ನಾನು ಕಾಲೇಜಲ್ಲೇ ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಗಿ ವಿಪ್ರೋ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದಾದಮೇಲೆ ನನಗೆ ಆನ್ಸೈಟ್ ಆಪರ್ಚುನಿಟಿ ಬಂತು. ನಾನು ಲಂಡನ್ನಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದೆ. ಇದೆಲ್ಲ ಮಾಡಿದ್ದೆ. ಆದರೆ ನಾನು ಫಸ್ಟ್ ಕಂಪ್ಯೂಟರ್ ಮುಟ್ಟಿದ್ದು ನಾನು ಈ ಸ್ಕೂಲಲ್ಲೇ. ಇವಾಗಲೂ ನಾನು ಕಂಪ್ಯೂಟ್ರಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ನಾನು ಕಂಪ್ಯೂಟರ್ ನೋಡಿದ್ದು, ನಾನು ಮುಟ್ಟಿದ್ದು ಎಲ್ಲ ಇಲ್ಲೇ. ಅವಾಗ ನಾವು ಏಯ್ತ್ ಸ್ಟ್ಯಾಂಡರ್ಡ್. ನೀವು ಇವಾಗ ತುಂಬ ಒಳ್ಳೆ ಪ್ರಾಜೆಕ್ಟ್ಸ್ ಮಾಡಿದ್ದೀರಾ, ಎಷ್ಟು ಲೇಟೆಸ್ಟ್ ಟ್ರೆಂಡ್ ಇದ್ದೀರಾ ಅಂದರೆ, ನನಗೆ ಆ ನೇಲ್ ಆರ್ಟ್ ಆಗಿರ್ಬೋದು, ಆ ಬ್ಯೂಟಿ ಬ್ರೈಡಲ್ ಆಗಿರ್ಬೋದು, ಎಷ್ಟು ಒಂಥರ ಲೈಕ್ ನೀವು ತುಂಬ ಇವಾಗ ಲೇಟೆಸ್ಟ್ ಟ್ರೆಂಡ್ ಫಾಲೋ ಮಾಡ್ತಾ ಇದ್ದೀರಾ. ಆದರೆ ನಾವು ಓದೋ ಟೈಮಲ್ಲಿ ಇಷ್ಟೊಂದೆಲ್ಲ ಇರಲಿಲ್ಲ. ನನಗೆ ಅವಾಗ ಚೆನ್ನಾಗಿ ಜ್ಞಾಪಕ ಇದೆ, ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಾನು ಜಾಯ್ನ್ ಆದಾಗ ನನಗೆ start button, shut down button ಒಂದು ಪಾಠ ಇತ್ತು. ಯಾಕಂದರೆ ಅವಾಗ ಇಷ್ಟೊಂದೆಲ್ಲ ಇರಲಿಲ್ಲ. ಬಟ್ ಇವಾಗ ನನಗೆ ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಈ ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ನನಗೆ ಏನು ಕಾಣಿಸ್ತಾ ಇದೆ ಅಂದರೆ ಒಂದು ಯೂನಿಕ್ನೆಸ್, ಒಂದು ಕ್ರಿಯೇಟಿವಿಟಿ, ಎಫರ್ಟು, ಟೀಚರ್ಸ್ ಎಫರ್ಟು. ಎಷ್ಟು ಒಂಥರ ಚಿಕ್ಕ ಚಿಕ್ಕದು ನೇಲ್ ಆರ್ಟ್ ಆಗಿರ್ಬೋದು, ಬೇರೆ ಯಾವುದೇ ನೋಡಿದ್ರು ಚಿಕ್ಕ ಚಿಕ್ಕ ವಸ್ತುಗಳು ನಿಮ್ಮ ಕೈಯಿಂದ ಮಾಡಿದಾರ. ಎಕ್ಸ್ಪ್ಲನೇಷನ್ ಜೊತೆ ನೀವು ಇದು ಮಾಡಿದ್ದಕ್ಕೆ.
ಅನುಷಾ ಮೇಡಮ್ ಅವರಿಗೆ ಧನ್ಯವಾದಗಳು. ಹೀಗೆಯೇ ನಿಮ್ಮ ಸಹಕಾರ ಹೀಗೆ ಇರಲಿ. ನಮ್ಮ ಶಾಲೆಗೆ ಮತ್ತೊಮ್ಮೆ ಮಗದೊಮ್ಮೆ ಆಗಮಿಸಿ ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸಿ ಅಂತ ಕೋರ್ತಾ ಇದ್ದೀನಿ. ಧನ್ಯವಾದಗಳು ಮೇಡಮ್. ನಿರ್ವಹಿಸಿ ನಮ್ಮ ಶಾಲೆಯಿಂದ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಡ್ತಾ ಇರ್ತಕ್ಕಂತಹ ಮತ್ತು ಸ್ವೀಕರಿಸ್ತಾ ಇರ್ತಕ್ಕಂತಹ ಗಣ್ಯರಿಗೆ ಧನ್ಯವಾದಗಳು. ಮೇಡಮ್, ಹಾಗೆ ಬನ್ನಿ. ನಮ್ಮ ಶಾಲೆಯ ಮಕ್ಕಳಿಗೆ ತುಂಬಾ ಪ್ರೀತಿ ಪಾತ್ರರಾಗಿದ್ದೀರಿ ನೀವು. ನಿಮ್ಮ ಬಿಡುವಿನ ಸಮಯದಲ್ಲಿ ಬಂದು ನಮ್ಮ ಮಕ್ಕಳೊಂದಿಗೆ ನಿಮ್ಮ ಒಂದು ವಿದ್ಯಾಭ್ಯಾಸ ಏನಿದೆ ಅದನ್ನ ಹಂಚಿಕೊಳ್ಳಿ. ಮಕ್ಕಳ.